ಇವತ್ತು ವಶಕ್ಕೆ ತೊಗೊಂಡಿದ್ದಾರೆ ಸರ್ ಇಡಿ ಅವ್ರನ್ನ.
ನಾನು ನೋಡ್ತಾ ಇದ್ದೀನಿ, ನನಗೂ ಮಾಹಿತಿ ಇದೆ. ಸೊ ಕಾನೂನು ಕ್ರಮ ತಗೊಳ್ತಾ ಇದೆ, ರೂಲ್ಸ್ ಪ್ರಕಾರ ನಡೀತಾನೆ ಇದೆ. ಸೊ ಅಬ್ವಿಯಸ್ಲಿ ನಾಗೇಂದ್ರ ಅವರು ಆನ್ ಮಾರಲ್ ಗ್ರೌಂಡ್ಸ್ ರಿಸೈನ್ ಮಾಡಿದ್ದಾರೆ. ಈಗ ಅಲ್ಲಿ SBI ಬ್ಯಾಂಕ್ನವರು CBI ಕೊಟ್ಟಿದ್ದಾರೆ, ಈಗ ED ಕೂಡ ಇನ್ವಾಲ್ವ್ ಆಗಿದೆ, SIT operations ಕೂಡ ನಡೀತಾ ಇದೆ, ಫೇರ್ ಎನ್ಕ್ವೈರಿ ನಡೀತಾ ಇದೆ.
ಭ್ರಷ್ಟಾಚಾರ ಆಗಿರೋದಕ್ಕೆ ಇಡಿ ಅವರು ಇವ್ರನ್ನ ವಶಕ್ಕೆ ತೊಗೊಂಡಿದ್ದೇ ಸಾಕ್ಷಿ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ.
ಇಲ್ಲ, ಈ ಭ್ರಷ್ಟಾಚಾರ ಇದೆಯೋ ಇಲ್ಲೋ ಸಂಪೂರ್ಣ ವರದಿ ಬಂದ ಮೇಲೆ ಗೊತ್ತಾಗೋದು. ಈಗ ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ಭ್ರಷ್ಟಾಚಾರ ಆಗಿತ್ತಿಲ್ಲೋ? ಈಗ ವಿಜೇಂದ್ರ ಅವರು ಕೇಳಿ, ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ಭ್ರಷ್ಟಾಚಾರ ಆಗಿದೆ ಇಲ್ಲೋ? ಸುಪ್ರೀಂ ಕೋರ್ಟು ಇದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಯಾಕೆ ಹೇಳ್ತು? ಸುಪ್ರೀಂ ಕೋರ್ಟು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಯಾಕೆ ಹೇಳ್ತು? ಅಲ್ಲಿ ಯಾಕೆ CBI enquiry ಆಗಬಾರ್ದು ಅನ್ನೋದು ಒಂದು ಪ್ರಶ್ನೆ.
ಸರ್, ಈಗ ಅಭಿವೃದ್ಧಿ ಆಗ್ತಿಲ್ಲ, ಭ್ರಷ್ಟಾಚಾರ ಎಲ್ಲ ದಿನನಿತ್ಯ ಆಗ್ತಾ ಇದೆ ಅಂತೇಳಿ ಅಪೋಸಿಷನ್ ಅವರು ಹೇಳ್ತಾ ಇದ್ದಾರೆ.
ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರ ವಿಷನ್ ಪ್ರಕಾರ ಇರ್ತಿರ್ಬೋದು. ಬಟ್ ಅಭಿವೃದ್ಧಿ ಆಗ್ತದೆ, ಎಲ್ಲ ರಿವ್ಯೂ ಮೀಟಿಂಗ್ ಮಾಡ್ತಾನೆ ಇದೀವಲ್ಲ, ಯಾರು ರಿವ್ಯೂ ಮೀಟಿಂಗ್ ಎಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಏನಿದೆ ಇಂಥ ಅವ್ರಿಗೇನಂದ್ರೆ ನಾವು ಗ್ಯಾರಂಟಿ ಮಾಡಿರೋದು ಅವ್ರಿಗೆ ಹೊಟ್ಟೆ ಕಿಚ್ಚಾಗಿದೆ. ಹಂಗಾಗಿ ಏನೋ ಒಂದು ಹೇಳ್ಬೇಕಲ್ಲ. ಮತ್ತು ಈಗ ಚುನಾವಣೆ ಈಗ ಅಸೆಂಬ್ಲಿ ಬಂದಿದೆ, ಏನೋ ಒಂದು ಹೇಳ್ಬೇಕಲ್ಲ, ಜನ ಕೇಳಿ ಹೇಳ್ತಾರೆ. ಮತ್ತು ಇವ್ರ ಕಾಲದಲ್ಲಿ ಏನು ಅಭಿವೃದ್ಧಿ ಆಯ್ತಂತೆ? ಈಗ 10 ವರ್ಷ ನರೇಂದ್ರ ಮೋದಿ ಅವರು ಅವಧಿಯಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಂತ ಅದೇನು ಸ್ಪಷ್ಟೀಕರಣ ಕೊಡ್ತಾರಾ? ಮತ್ತು ಅಲಿಗೇಷನ್ಸ್ ಮಾಡ್ತಾರೆ, that's okay.
Sir, ಈಗ ATM ಆಗ್ತಾ ಇದೆ ಸರ್ಕಾರ, ರಾಜ್ಯ ಸರ್ಕಾರ ಬೇರೆ ಹೈಕಮಾಂಡ್ಗೆಲ್ಲನೂ ಇದೇ ಒಂದು ಹಣ ತೊಗೊಂಡು, ದಲಿತರ ಹಣ ತೊಗೊಂಡೋಗಿ ಹಿಂದಿನ ಒಂದು MP ಎಲೆಕ್ಷನ್ಗೆ ಹಾಕಿದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಈಗ ಅವ್ರು ಅಲಿಗೇಷನ್ಸ್ ಮಾಡ್ತಕ್ಕಂಥದ್ದಕ್ಕೆ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಬರೋದಿಲ್ಲ. There is a strong investigation happening from 3 agencies. CBI ಇದೆ, SIT ಇದೆ, and as well as ED ಇದೆ. ಸೊ 3 ಇನ್ವೆಸ್ಟಿಗೇಷನ್ ನಡೆಯೋಕ್ಕಿಂತ ಮುಂಚೆ ಇವರು ಹೇಳ್ತಾ ಇದ್ದಾರೆ, ನಾವೇನು ಮಾಡೋಣ? ಅವ್ರ ಹಗರಣಗಳ ಬಗ್ಗೆ ನಾನು ಮಾತನಾಡೋಕೆ ಹೋಗೋದಿಲ್ಲ. ಟೀಕೆ ಮಾಡಿದ್ದಾರೆ, okay, it's welcoming. But since already 3 agencies investigations are going on, why should I speak comment on it?
ಈಗ ರಾಯರೆಡ್ಡಿ ಅವರು ಕೂಡ ಒಂದು ಲೆಟರ್ ಬರೀತಾರೆ, ಅನುದಾನ ಸಿಕ್ಕಿಲ್ಲ ನಮಗೆ ಅಂತ.
ಹಾಂ, ಯಾರು ಏನಂತ
ರಾಯರೆಡ್ಡಿ ಅವರು ನಮಗೆ ಆ ಕ್ಷೇತ್ರದಲ್ಲಿ ಇದ್ದರೂ ಕೂಡ ಅನುದಾನ ಬರ್ತಾ ಇಲ್ಲ ಅಂತ.
ಅವ್ರಿಗೆ ಕೇಳಬೇಕದು, ಯಾವ ರೀತಿ ಅನುದಾನ ಬಂದಿಲ್ಲ, ಯಾವ ರೀತಿ ಅನುದಾನ ಬಂದಿದೆ ಅವ್ರ ವೈಯಕ್ತಿಕ ಅದು. Because ನಾವು 56,000ರಿಂದ 60,000 ಕೋಟಿ ಡೆವಲಪ್ಮೆಂಟಿಗೆ ಖರ್ಚು ಮಾಡಿರ್ತಕ್ಕಂಥದ್ದು ಇದೆ. ಸೊ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಂಡು ನೋಡಿ. ಬಟ್ ರಾಯರೆಡ್ಡಿ ಸಾಹೇಬರು ಈ senior most, I got lot of respect for him. But ಅವ್ರು ಯಾವ ಉದ್ದೇಶದಿಂದ ಹೇಳಿದ್ದಾರೆ, ಅವರು ಕೇಳಿರ್ತಕ್ಕಂಥ ಎಕ್ಸ್ಟ್ರಾ ಗ್ರ್ಯಾಂಟ್ ಇಲ್ಲ ಸಿಕ್ಕಿರಲಿಲ್ಲ ನಮ್ಮ ಉದ್ದೇಶದಿಂದ ಹೇಳಿರ್ಬೋದು ಅಂತ ನನ್ನ ಅಭಿಪ್ರಾಯ.
ಏನೋ ಸರ್.